ಯಾರಿಗಾದರೂ ಒಂದು ಮದ್ದಿಗೆ ಐದು ಸಾವಿರ ಕೊಟ್ಟದ್ದು ಇತಿಹಾಸ ಒಂದೇ ಒಂದು ಉದಾಹರಣೆ ಇದೆ. ತಮ್ಮಣ್ಣ ಶೆಟ್ಟಿಯ ನಂಬರಿಗೆ ಫೋನ್ ಮಾಡಿ. ಈಗ ಹಾಸನದಲ್ಲಿ ನಡೀತಾ ಇದೆ, ಇದರ ಬಗ್ಗೆ ಧ್ವನಿ ಎತ್ತಬೇಕು. ಅಭ್ಯರ್ಥಿಗಳನ್ನ ತಿರಸ್ಕರಿಸಲಿಕ್ಕೂ ಅವಕಾಶ ಇದೆ. ಇದೇ ಅತ್ಯಾಚಾರ ಕೊಲೆಗಳಾಗಿದೆ ಅಂದ್ರೆ ಅದರಲ್ಲಿ ಎಲ್ಲವೂ ಹಿಂದೂಗಳೇ.
ಸರ್, ಸೌಜನ್ಯ ಪ್ರಕರಣ, ನೋಟಾ ಅಭಿಯಾನ. ಸರ್, ಈ ಒಂದು ನೋಟಾ ಅಭಿಯಾನ ಯಾವ ಕಾರಣಕ್ಕೆ ಆಯ್ಕೆ ಮಾಡಿದ್ದೀರಿ ಚುನಾವಣೆ ಸಂದರ್ಭದಲ್ಲಿ?
ನೋಡಿ, ಚುನಾವಣೆಯ ಸಮಯದಲ್ಲಿ ನೋಟವನ್ನೇ ನಾವು ಆಯ್ಕೆ ಮಾಡಿದ್ದು ಯಾಕಂತ ಹೇಳಿದ್ರೆ, ನಾವು ರಾಜಕೀಯವನ್ನ ಅಲ್ಲ ಒಂದು ಎಂ ಪಿಯೋ ಎಮ್ ಎಲ್ ಎ ಒಂದು ಪಾ ಒಂದು ಸ್ಥಾನಮಾನವನ್ನು ಆಯ್ಕೆ ಮಾಡಿದರೆ ಒಂದು ಸೂತಕದ ಮನೆಯನ್ನು ಹಿಡ್ಕೊಂಡು ರಾಜಕೀಯ ಮಾಡುವಂಥದ್ದು ಸರಿಯಲ್ಲ.
ಎಸ್.
ಎಲ್ಲರೂ ಏನು ಮಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆ ನೀವು ನೋಡಿರ್ಬೋದು. ಇವತ್ತು ಎಲ್ಲರೂ ರಾಜಕೀಯ ಅಂತ ಹೇಳಿದರೆ ಸ್ಥಾನಮಾನವನ್ನು ಪಡೆದಿದ್ರೆ ಅಭಿವೃದ್ಧಿಯ ನೆಪದಲ್ಲಿ, ಸಾಮಾಜಿಕ ಚಿಂತನೆಯಲ್ಲಿ, ದೂರದೃಷ್ಟಿತ್ವದಲ್ಲಿ ಆದಂಥ ಅಧಿಕಾರ ಸಾಧಾರಣ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನೀವು ನೋಡಿರ್ಬೋದು. ಇಲ್ಲಿಯ ಕೋಮುಗಲಭೆ ಇರ್ಬೋದು, ಇಲ್ಲಿಯ ಸಂಘರ್ಷಗಳಿರ್ಬೋದು, ಇಲ್ಲಿ ಆಸ್ತಿಪಾಸ್ತಿ ನಷ್ಟಗಳಿರ್ಬೋದು, ಇಲ್ಲಿಯ ಬೇರೆ ಬೇರೆ ರೀತಿಯ ಇದೆ ಒಟ್ಟು ಮರಣದ ಹೆಸರಿನಲ್ಲಿ ಹೆಣಗಳ ಮೇಲೆ ರಾಜಕೀಯ ಮಾಡಿಕೊಂಡು ಅಧಿಕಾರವನ್ನ ಮಾಡಿದವರು, ಸೂತಕದ ಮನೆಯನ್ನು ಹಿಡ್ಕೊಂಡು ಅಧಿಕಾರ ಮಾಡಿದವರು. ನಾವಾಗಲ್ಲ, ನಮಗೆಲ್ಲ ಗೊತ್ತಿದೆ. ಈ ವಿಚಾರದಲ್ಲಿ ಚರ್ಚೆಗಳಾಯಿತು. ಮಹೇಶ್ ಶೆಟ್ಟಿಯವರು ಓಟಿಗೆ ನಿಲ್ಲಬೇಕು ಎಲ್ಲ ಬಂತು. ಆವಾಗ ಮಹೇಶ್ ಶೆಟ್ಟಿಯವರು ನೇರ ಹೇಳಿದರು, ನೋಡಿ, ಸೂತಕದ ಮನೆಯನ್ನು ಹಿಡ್ಕೊಂಡು ನಾನು ರಾಜಕೀಯ ಮಾಡುವುದಲ್ಲ, ರಾಜಕೀಯದ ಸ್ಥಾನಮಾನವೂ ಬೇಡ, ನನಗೆ ನ್ಯಾಯ ಬೇಕು, ನಮ್ಮದು ಧರ್ಮಯುದ್ಧ, ನ್ಯಾಯಕ್ಕೋಸ್ಕರ ಸೌಜನ್ಯ ಸೇರಿ ಧರ್ಮಸ್ಥಳ ಗ್ರಾಮದಲ್ಲಿ ಆನೆ ಮಾವುತ ಗಾನಿಗ ಕುಟುಂಬ ನಿಮ್ಗೆ ಗೊತ್ತಿರ್ಬೋದು, ಆ ಅವರು ಮತ್ತೆ ವೇದವಲ್ಲಿ, ಪದ್ಮಲತಾ, ರವಾರಿಜಾಚಾರ್ಯ, ಅನೇಕ ಜನರ ಸೂತಕದ ಮರಣ ಇದು ಯಾವುದೊಂದು ಆರೋಪಿ ಸಿಗಲಿಲ್ಲ. ನಮಗೆ ಇದಕ್ಕೆಲ್ಲಕ್ಕೊಂದು ನ್ಯಾಯ ಬೇಕು. ಒಂದು ಧಾರ್ಮಿಕ ವಿಚಾರವನ್ನು, ಧರ್ಮವನ್ನು ಇಟ್ಕೊಂಡು ಯಾವ ರೀತಿ ಅಧರ್ಮ ಮಾಡ್ತಾ ಇದ್ದಾರೆ, ಅದರ ಹಣವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಇದೆಲ್ಲಕ್ಕೊಂದು ನ್ಯಾಯ ಸಿಗಬೇಕಿದ್ರೆ ನಾವು ರಾಜಕೀಯವನ್ನು ಆಯ್ಕೆ ಮಾಡೋದಲ್ಲ. ಹಾಗಾದರೆ ನೋಟಾ ಅಭಿಯಾನವನ್ನೇ ಮಾಡಬೇಕು. ಆ ನೋಟಾ ಅಭಿಯಾನ ಯಾಕೆ ಮಾಡಬೇಕು? ನೋಟಾ ಎಂಬುದು ಈ ಮೇಲೆ ಕಾಣಿಸುವಂಥ ಯಾವ ಅಭ್ಯರ್ಥಿಗಳಿದ್ದಾರ ಇವರೆಲ್ಲರೂ ನಮಗೆ ಅತೃಪ್ತರು. ಯಾವುದೇ ಇಷ್ಟರವರೆಗೆ ಯಾವುದೇ ರೀತಿ ರಾಜಕೀಯವಾಗಿ ನಮಗೆ ಹೊಂದಾಣಿಕೆಯಾಗಲಿಲ್ಲ, ಸಹಕಾರ ಮಾಡಲಿಲ್ಲ. ಆಗಿರುವಾಗ ಎಲ್ಲ ಅಭ್ಯರ್ಥಿಗಳು ನಾವು ತಿರಸ್ಕಾರ ಮಾಡ್ತೇವೆ ಎಂಬುದು ನೋಟ. ನೋಟ ಎಂಬುದು ಪ್ರಜಾಪ್ರಭುತ್ವದ ವ್ಯವಸ್ಥೆ. ಅದು ಮತಯಂತ್ರದ ಕೊನೆಯಲ್ಲಿ ಅದು ಮಾಡಿದ್ದ ಮಾಡಿದ್ದು. ಅಭ್ಯರ್ಥಿಗಳನ್ನು ತಿರಸ್ಕರಿಸಲಿಕ್ಕೂ ಅವಕಾಶ ಇದೆ, ಅದಕ್ಕೋಸ್ಕರ ನೋಟ ಮಾಡಿದ್ದು. ಹಾಗಾದರೆ ನಾವು ನೋಟವನ್ನೇ ಯಾಕೆ ಆಯ್ಕೆ ಮಾಡಿದ್ದಂತ ಹೇಳಿದ್ರೆ, ಸೌಜನ್ಯ ಹೋರಾಟವನ್ನು ಜೀವಂತವಾಗಿಡಬೇಕಾಗ್ತದೆ. ಪಕ್ಷೇತರವಾಗಿಯೋ ರಾಜಕೀಯವಾಗಿಯೋ ನಿಂತಾಗ ಚುನಾವಣೆ ಮುಗಿದ ನಂತರ ಮತ್ತೆ ಎಲ್ಲರೂ ಇದನ್ನು ಒಂದು ರೀತಿಯಲ್ಲಿ ಒಂದು ದುಃಖದಲ್ಲಿ ನೋಡಿದರೆ ಮುಂದಿನ ದಿನಗಳು ಯಾವ ರೀತಿ ನೋಡ್ತಾರೆ? ಒಂದು ರಾಜಕೀಯಕ್ಕೋಸ್ಕರವೇ ಇದನ್ನು ಮಾಡಿದ್ದಾರೆ ಅಂತ ತಿಳ್ಕೊಳ್ತಾರೆ. ಆಗಿರುವಾಗ ಇದರ ದೃಷ್ಟಿಯಲ್ಲಿ ಒಂದು ಹೋರಾಟವನ್ನು ಜೀವಂತ ಇಡಲಿಕ್ಕೆ ಒಂದು ಯಾವುದೇ ಒಂದು ಅಧಿಕಾರಕ್ಕೋಸ್ಕರ ನಾವು ಮಾಡಿದ್ದಲ್ಲ, ಇದಕ್ಕೋಸ್ಕರ ನಾವು ನೋಟವನ್ನು ಆಯ್ಕೆ ಮಾಡಿದ್ದು. ನಮಗೆ ಸಂತೃಪ್ತಿ ಇದೆ. ಇವತ್ತು ಅನೇಕ ಕೋಟ್ಯಾಂತರ ಜನರು ಕೋಟ್ಯಾಂತರ ಜನರು ಇವತ್ತು ನೋಟಕ್ಕೆ ಮತ ಹಾಕಿದ್ದಾರೆ ಇಡೀ ಕರ್ನಾಟಕದಾದ್ಯಂತ. ಆದರೆ ಯಾರ್ಯಾರು ನೋಟಕ್ಕೆ ಮತ ಹಾಕಿದ್ದಾರೆ ಇವರು ಎಲ್ಲರಿಗೂ ನಾವು ಅದಕ್ಕೆ ನಾವು ಒಂದಲ್ಲ ಒಂದು ದಿನ ಅದಕ್ಕೆ ಅವರಿಗೆ ಕೃತಜ್ಞತೆ, ಅದಕ್ಕೆ ಅದಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗ್ತದೆ. ನೋಟ ಯಾವತ್ತೂ ವೇಸ್ಟ್ ಆಗಲ್ಲ. ನೋಟ ಎಂಬುದು ಈಗ ಸಂಸತ್ ಚುನಾವಣೆಯಲ್ಲಿ ಇಷ್ಟು ದೊಡ್ಡ ಶಬ್ದ ಮಾಡಿತ್ತು ನೋಡಿ, ಭಾರಿ ದೊಡ್ಡ ಶಬ್ದ ಮಾಡಿತ್ತು. ಬಹುಶಃ ಸ್ವತಂತ್ರ ಭಾರತದ ಚುನಾವಣೆಯ ನಂತರ ಅಭ್ಯರ್ಥಿಗಳನ್ನು ನಿದ್ದೆಗೆಡಿಸಿದಂಥ ಅಭ್ಯರ್ಥಿಗಳನ್ನು ನಿದ್ದೆಗೆಡಿಸಿದಂಥ ಒಂದು ವಾತಾವರಣ ಇದ್ದರೆ ಅದು ಈ ಸಲ ಅಭ್ಯರ್ಥಿಗಳನ್ನೇ ನಿದ್ದೆಗೆಡಿಸಿದೆ ಸ್ವತಂತ್ರ ಭಾರತದ ನಂತರ. ಎಲ್ಲಿಯೂ ನಿಮಗೆ ನೋಟ ಅಭಿಯಾನ ಇವತ್ತು ಅಭ್ಯರ್ಥಿಗಳ ಲಾಭ ನಷ್ಟದ ಲೆಕ್ಕಾಚಾರಗಳಿತ್ತು ನೋಡಿ, ಆ ಯಾವ ಲೆಕ್ಕಾಚಾರಗಳು ಇಲ್ಲ, ಅಭ್ಯರ್ಥಿಗಳ ಲೆಕ್ಕಾಚಾರಗಳಿಲ್ಲ ಈಗ. ಅದು ಎಲ್ಲ ಎಲ್ಲರಿಗೂ ಈಗ ನೋಡಿ, ನಾನು ಗೆಲ್ತೇನೆಂಬ ಇತ್ತು ಎಲ್ಲರಿಗೂ. ಜಯದ ಪೂರ್ವ ಸೂಚನೆ ಯಾರಿಗೂ ಇರಬಾರ್ದು, ಜಯದ ಎಲ್ಲರಿಗೂ ನಾವು ಗೆಲ್ತೇವೆ.
ಖಂಡಿತ.
ಆದರೆ ಈಗ ನೋಟಾ ಅಭಿಯಾನ ಏನಾಗಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರನ್ನು ಇವತ್ತು ಇವತ್ತು ಒಂಥರ ನಿದ್ದೆ ಬಿಡಿಸುವಂತಾಗಿದೆ. ಇದು ನಾವು ನೋಟ. ಬಹುಶಃ ನಿಮಗೆ ಎಲ್ಲರಿಗೂ ಈಗ ಸೌಜನ್ಯಲಿಗೆ ಕೊಟ್ಟಂಥ ಒಂದೊಂದು ನೋಟವು ಒಂದೊಂದು ನೋಟವು ಮುಂದಿನ ದಿನ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಸ್ವಚ್ಛಂದವಾಗಿ ನಡೆಯುವಂಥ, ಧೈರ್ಯದಲ್ಲಿ ನಡೆಯುವಂಥ ಒಂದು ಧೈರ್ಯದ ಒಂದು ನೋಟ ಅದು, ನೆನಪಿಡಿ. ಈಗ ನಾವು ದಕ್ಷಿಣ ಕನ್ನಡದಲ್ಲಿ ಆಯ್ಕೆ ಮಾಡಿದ್ದು ಧರ್ಮಸ್ಥಳದ ಒಂದು ಗ್ರಾಮದಲ್ಲಿ ಆದಂಥ ಅನೇಕ ವಿದ್ಯಾರ್ಥಿನಿಯರ ನೋವುಗಳು, ಅನೇಕ ವಿದ್ಯಾರ್ಥಿಗಳ ಮಾನಭಂಗ, ಅತ್ಯಾಚಾರಗಳು, ಮತ್ತು ನೀವೇ ಬೇರೆ ಬೇರೆ ರೀತಿಯ ಪಾಗಲ್ ಪ್ರೇಮಿಗಳಿಂದ ಆಗುವಂಥ ಈಗ ವಿಚಾರಗಳಿರ್ಬೋದು, ಮತ್ತು ತ ತಂದೆ ತಾಯಿಗೆ ಗೊತ್ತಿಲ್ಲದೆ, ಮನೆಯವರಿಗೂ ತಿಳಿಯದೆ ಹೆಣ್ಮಕ್ಕಳು ಮತ್ತು ಇವ್ರು ನಾವು ಸ್ವಚ್ಛಂದವಾಗಿ ಮಾಡಿದಂಥ ರೀತಿ ಎಲ್ಲದಕ್ಕೂ ಮುಂದಿನ ದಿನ ನಾವು ಒಂದು ಹೆಲ್ಪ್ ಲೈನ್ಗಳನ್ನು ಸ್ಟಾರ್ಟ್ ಮಾಡ್ತೇವೆ. ಯಾವ ಮನೆಗೆ ಯಾರಿಂದ ತೊಂದರೆಗಳಾಗ್ತದೆ, ಯಾವ ಹೆಣ್ಣಿಗೆ ತೊಂದರೆ ಆದರೂ ನಾವು ಇಡೀ ದಕ್ಷಿಣ ಬೇಕು ಬೇಕಾಗುವ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುವಂಥ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಈ ಒಂದು ಸೌಜನ್ಯ ಹೋರಾಟ ಸಮಿತಿ ಮುಂದಿನ ದಿನ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದೆ. ಅಂದರೆ ನೋಟ ನಮಗೆ ಧೈರ್ಯ ತುಂಬಿದೆ, ನೋಟ ನಮಗೆ ಧೈರ್ಯ ತುಂಬಿದೆ. ಹಾಗಾಗಿ ಅನೇಕ ವಿಚಾರಗಳಲ್ಲಿ ಇವತ್ತು ಇವತ್ತು ನೋಟ ಎಲ್ಲರಿಗೂ ಒಂದು ಧೈರ್ಯ ತುಂಬುವಂಥದ್ದು, ಮತ್ತು ಒಂದೊಂದು ನೋಟವು ವ್ಯರ್ಥ ಆಗದ ರೀತಿಯಲ್ಲಿ, ಒಂದೊಂದು ನೋಟವನ್ನು ವ್ಯರ್ಥ ಆಗದ ರೀತಿಯಲ್ಲಿ ನಾವು ನೋಡ್ತೇವೆ. ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೂ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸಗಳಾಗ್ತದೆ. ಹಾಗಾದರೆ ರಾಜಕೀಯಗಳನ್ನು ಎರಡೂ ಪಕ್ಷಗಳನ್ನು ಸಮಾನಾಂತರವಾಗಿ ನಾವು ದೂರ ಇಟ್ಟಿದ್ದೇವೆ. ಯಾಕೆ ಇಟ್ಟಿದ್ದೇವೆ? ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯದಾದ್ಯಂತ ನೂರು ಕಳೆದ ಹನ್ನೊಂದು ವರ್ಷಗಳಿಂದ ಬೇರೆ ಬೇರೆ ರೀತಿಯ ಪ್ರತಿಭಟನೆ ಆಂದೋಲನಗಳು ಹತ್ತಿರದ ಮುಂಬೈಯಲ್ಲಿ, ಕೇರಳದಲ್ಲಿ, ಇತ್ತೀಚೆಗೆ ದಕ್ಷಿಣ ಕನ್ನಡದಾದ್ಯಂತ ನಲವತ್ತೆಂಟಕ್ಕೂ ಮಿಕ್ಕಿ ಒಂದೊಂದು ಸಭೆಯಲ್ಲಿ ಸಾಧಾರಣ ಮೂವತ್ತು ಸಾವಿರದಿಂದ ಐದು ಸಾವಿರದವರೆಗೆ ಸಮಯಕ್ಕೆ ಸರಿಯಾಗಿ ಎಲ್ಲ ರೀತಿಯಲ್ಲಿ ನಡೆದಂಥ ಅತಿದೊಡ್ಡ ಆಂದೋಲನವನ್ನು ಯಾವ ರಾಜಕಾರಣಿಯು ಬಂದು ಒಮ್ಮೆ ಬಂದು ಏನು ಅಂತ ಪ್ರಶ್ನೆ ಮಾಡಲಿಲ್ಲ. ಯಾಕಂತ ಹೇಳಿದರೆ ಎಲ್ಲಿಂದ ಯಾವ ರೀತಿ ಅವರಿಗೆ ಫಂಡ್ಗಳು ಬರಬೇಕು, ಎಲ್ಲಿಂದ ಅವರಿಗೆ ಕಪ್ಪಗಳು ಬರಬೇಕು, ಇದೆಲ್ಲ ಬರ್ತಿತ್ತು. ಹಾಗಾಗಿ ಇಲ್ಲಿಗೆ ಜೀವಕ್ಕೆ ಬೆಲೆ ಇಲ್ಲದಾಗಿದೆ. ರಾಜಕಾರಣಿಗಳು ಯಾವ ರೀತಿ ಇರಬೇಕು, ಜನಪ್ರತಿನಿಧಿಗಳು ಯಾವ ರೀತಿ ಇರಬೇಕು, ಅವರ ಜವಾಬ್ದಾರಿ ಏನು, ಇದನ್ನು ಮಾಡದೆ ಮುಂದುವರೆದಿದ್ದಾರೆ. ಅದಕ್ಕೋಸ್ಕರ ನಾವು ಈ ಒಂದು ಆಂದೋಲನವನ್ನು ಕಳೆದ ಹನ್ನೊಂದು ವರ್ಷಗಳಿಂದ ಮಾಡಿ, ನಾವೀಗ ಹನ್ನೊಂದು ತಿಂಗಳುಗಳಿಂದ ನಾವು ಇದಕ್ಕೆ ಸೇರಿಕೊಂಡು ಮಾಡಿದ್ದೇವೆ. ನೋಟಾ ಅಭಿಯಾನಕ್ಕೆ ನಮಗೆ ಧೈರ್ಯ ಇದೆ, ಭಾರಿ ಒಳ್ಳೆಯ ಒಂದು ತೀರ್ಮಾನ. ಮುಂದಿನ ದಿನಗಳಲ್ಲಿ ವಿಧಾನಸಭೆಗೆ ಚಿಕ್ಕ ಚಿಕ್ಕ ಪಂಚಾಯತ್ ಚುನಾವಣೆಗಳಲ್ಲೂ ಧೈರ್ಯ ಕಲ್ಕೊಳ್ತಾರೆ ಜನ ಅಭ್ಯರ್ಥಿಗಳು. ಯಾಕಂದರೆ ಕೆಲಸ ಮಾಡ್ತಾರೆ, ಕೆಲಸ ಮಾಡದಿದ್ರೆ ನಾನು ನೋಟಕ್ಕೆ ಹೋಗ್ತೇನೆ ಅಂತಾರೆ. ಅದಕ್ಕೋಸ್ಕರ ನಾವು ನೋಟಾ ಅಭಿಯಾನವನ್ನು, ನಮ್ಮ ಹೋರಾಟವನ್ನು ಜೀವಂತ ಇಡಲಿಕ್ಕೆ, ಮತ್ತು ಯಾವುದೇ ನಮ್ಮ ನೋಟ ಅಭಿಯಾನ ಜನರು ಕೊಟ್ಟಂಥ ಒಂದೊಂದು ನೋಟ ಯಾರನ್ನ M P M L A ಮಾಡಿ ಅಧಿಕಾರದ ಆಸೆಗೋಸ್ಕರ ನಾವು ಮಾಡಲಿಲ್ಲ. ನಮಗೆ ಅತ್ಯಾಚಾರಗೊಳಗಾಗಿ, ಮಾನಭಂಗಕ್ಕೊಳಗಾಗಿ ಹತ್ಯೆಯಾದಂಥ ಅನೇಕ ಜೀವಗಳಿಗೆ ನ್ಯಾಯ ಸಿಗಲಿಕ್ಕೋಸ್ಕರ ನಾವು ನೋಟವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ.
ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್, ಅದೇ ತರ ಸೌಜನ್ಯ, ಈ ಮೂರು ವಿಚಾರಗಳಿಗೆ ಬಂದಾಗ ಈ ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವದ ಒಂದು ಭದ್ರಕೋಟೆ ಅಂತ ಹೇಳ್ತಾರೆ. ಈಗ ಈಗ ನಾವು ಕೇಳಬೇಕಾದ ಕ್ವಶನ್ ಅಂದ್ರೆ, ಈ ನಮ್ಮ ಈ ಒಂದು ಹಿಂದುತ್ವ ಅನ್ನುವಂಥದ್ದು ಸೌಜನ್ಯಳಿಗೆ ಯಾಕೆ ಮರೀಚಿಕೆ ಆಯ್ತಾ ಅಂತ.
ನೋಡಿ, ನಾವೆಲ್ಲ ನಾವೆಲ್ಲರೂ ಹಿಂದೂಗಳು. ಉದಾಹರಣೆಗೆ ತಮ್ಮಣ್ಣ ಶೆಟ್ಟಿಯು ರಾಷ್ಟ್ರೀಯ ಸ್ವಯಂ ಸೇವಕ ಆರ್ ಎಸ್ ಎಸ್ನ ಒಬ್ಬ ಎಲ್ಲ I T C O T C ಅಂತ ಕ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತಮ್ಮಣ್ಣ ಶೆಟ್ಟಿಯು ನಾನೊಬ್ಬ ಹಿಂದೂ ಆಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲಸ ಮಾಡಿ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡಿದವ. ನಮ್ಮ ಇರುವಂಥ ಎಲ್ಲ ತಂಡಗಳು ಮಹೇಶ್ ಶೆಟ್ಟಿ ಆ ರಾಷ್ಟ್ರೀಯ ಸ್ವಯಂ ಸೇವಕದಲ್ಲಿ ಗುರುತಿಸಿಕೊಂಡು ಸಂಘದ ಶಿಕ್ಷಣ ಪಡೆದು ಹಿಂದೂ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡಿದವರು. ಗಿರೀಶ್ ಮಟ್ಟಣ್ಣನವರು ಬಿ ಜೆ ಪಿಯಲ್ಲಿ ಉನ್ನತ ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿ ಬಿ ಜೆ ಪಿಯಲ್ಲಿ ಉನ್ನತ ಸ್ಥಾನವನ್ನು ಪಡೆದವರು. ಮತ್ತು ನಮ್ಮ ಇವರು ಪ್ರಸನ್ನ ಮೇಡಮ್ ಇದ್ದಾರೆ, ಅವರು ನಮಗೆ ಹಿಂದುತ್ವದ ದುರ್ಗಾವಾಹಿನಿಯಲ್ಲಿ ಕೆಲಸ ಮಾಡಿದವರು. ಸಾಧಾರಣ ಮೋಹಿತ್ ಅಂತ ವಕೀಲರು ಇರ್ಬೋದು. ನಮ್ಮಲ್ಲಿರುವಂಥ ಎಲ್ಲರೂ ಹಿಂದುತ್ವ ಈ ಪೂರ್ಣವಾದಿ ಸನಾತನ ಧರ್ಮದ ಪರಿಪಾಲಕರು. ಮತ್ತು ಆ ರಾಷ್ಟ್ರೀಯ ಸ್ವಯಂ ಸೇವಕದ ಅಂಗಸಂಸ್ಥೆಗಳಲ್ಲಿ ಏನೇನಿದೆಯೋ ಇದೆಲ್ಲವನ್ನು ಕೆಲಸ ಮಾಡಿದ ಸ್ಪಷ್ಟವಾದ ಹಿಂದೂಗಳು ನಾವೆಲ್ಲ. ನಾನು ಸಮೇತ ಈ ಸಲ ನೋಟ ಹಾಕಿದರೆ ಮೊನ್ನೆಯವರೆಗೂ ನಾನು ಮೋದಿಯೇ ಓಟು ಕೊಟ್ಟವ. ಆದರೆ ಇದನ್ನು ನಾವೀಗ ನಾವೀಗ ನೈಜ ಹಿಂದೂಗಳಂತ ಹೇಳಲಿಕ್ಕೆ ನಮಗೆ ಎದೆ ಇದೆ. ಯಾವಾಗಲಿಗೆ ಈಗ ಈಗಲ ಈ ಹಿಂದೂಗಳ ಮಾರಣ ಹೋಮಕ್ಕೆ ನಾವು ನ್ಯಾಯ ಸಿಗ್ಲಿಕ್ಕೆ ಹೋದ ಹಿಂದೂಗಳ ಮಾರಣ ಹೋಮ ನಾನ್ನೂರ ಮೂವತ್ತೆರಡಕ್ಕೂ ಮಿಕ್ಕಿ ಅಲ್ಲಿ ಮರಣಗಳಾಗಿದೆ, ಮರಣಗಳು ಸಂಭವಿಸಿದೆ, ಅತ್ಯಾಚಾರ ಕೊಲೆಗಳಾಗಿದೆ.
ಓಕೆ, ಹಾ,
ಅಂದರೆ ಅದರಲ್ಲಿ ಎಲ್ಲವೂ ಹಿಂದೂಗಳೇ, ಎಲ್ಲರೂ ಹಿಂದೂಗಳು.
ಹೋರಾಟ ಮಾಡುವವರು ನಾವು ಹಿಂದೂಗಳು, ಎಲ್ಲರೂ ನಾವು ಹಿಂದೂಗಳು, ಹೋರಾಟ ಮಾಡುವವರು ಹಿಂದೂಗಳು. ಹಾಗಾಗಿ ಅಲ್ಲಿರುವಂಥ ನಾವು ನೈಜವಾದ ಹಿಂದೂಗಳು. ನಾವು ಧರ್ಮದ ಹೆಸರಿನಲ್ಲಿ ಅಪಚಾರ ಮಾಡುವುದಿಲ್ಲ. ಯಾರಿಗೆ ನ್ಯಾಯ ಸಿಗಬೇಕು ಅವರಿಗೆ ನ್ಯಾಯ ಸಿಕ್ಕುವಲ್ಲಿ ಜಾತಿ ಮತ ಭೇದ ಧರ್ಮಗಳಿಲ್ಲದೆ ನಾವು ಮುಂದಿನ ದಿನಗಳು ಹೋರಾಟ ಮಾಡ್ತಾ ಇದ್ದೇವೆ. ಈಗ ಹಾಸನದಲ್ಲಿ ನಡೀತಾ ಇದೆ, ಇದರ ಬಗ್ಗೆ ಧ್ವನಿ ಎತ್ತಬೇಕು. ಅನೇಕ ಜನರು ಆ ರೀತಿಯಾದಂಥ ಅಶ್ಲೀಲ ವಿಡಿಯೋಗಳಿದೆ. ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ, ದಯವಿಟ್ಟು ಹಾಸನದಿಂದ ಬಂದಂಥ ಅಶ್ಲೀಲ ವಿಡಿಯೋಗಳನ್ನು ನಿಮ್ಮ ನಮ್ಮ ಮೊಬೈಲ್ಗೆ ಬಂದರೆ ದಯವಿಟ್ಟು ಯಾರು ಅದನ್ನು ಇನ್ನೊಂದು ಅಲ್ಲೇ ಡಿಲೀಟ್ ಮಾಡಿ. ಮತ್ತು ನಿಮ್ಮ ಮೊಬೈಲ್ಗಳಲ್ಲಿ ಒಂದು ಚಿಕ್ಕ ವಿಚಾರಗಳಲ್ಲಿ ನಾವೆಲ್ಲ ಹಾಕಿದ್ದೇವೆ, ಸೌಜನ್ಯ ಹೋರಾಟ ಸಮಿತಿಯವರು, ಅಶ್ಲೀಲವಾದಂಥ ಯಾವುದೇ ವಿಡಿಯೋಗಳು ಬಂದರೆ ನಮ್ಮ ಮೊಬೈಲ್ಗಳಿಗೆ ಸ್ವೀಕರಿಸಲಾಗುವುದಿಲ್ಲ, ತೆಗೆಯುವುದಿಲ್ಲ. ಮತ್ತು ಬಂದ ತಕ್ಷಣ ಡಿಲೀಟ್ ಮಾಡಲಿಕ್ಕೆ ಹೇಳಿ. ಯಾಕಂತ ಹೇಳಿದರೆ ನೋಡಿ, ಹೆಂಗಸರ ಮಾನದಲ್ಲಿ ನಾವು ಚೆಲ್ಲಾಟ ಮಾಡಬಾರ್ದು.
ಹೌದು,
ಕಳೆದ ಇನ್ನು ಇಪ್ಪ ಇನ್ನೊಂದು ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳು ಒಂದು ತಿಂಗಳ ಒಳಗಡೆ ಒಂದು ಹತ್ತಿಪ್ಪತ್ತು ಜನ ಸುಸೈಡ್ ಮಾಡುವ ಸ್ಥಿತಿಯಲ್ಲಿ ಇದ್ದಾರಂತೆ. ಯಾಕೆ ಏನೇ ಏನಾಗ್ಬೋದು, ಯಾವ ರೀತಿ ಇದೆ ಅದೆಲ್ಲ ನೋಡಿ ನೋಡಿದ್ದೀರಾ ನೀವು?
ನೋಡಿ ನೋಡಿ
ಹಾಂ, ಈಗ ಬಹುಶಃ ನಾವು ಎಲ್ಲರೂ ತಿಳಿಸುವಂಥದ್ದು, ಒಬ್ಬ ನಾಗರಿಕರಾಗಿ ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ನಮ್ಮ ತಾಯಿಯನ್ನು, ನಮ್ಮ ಹೆಂಡತಿಯನ್ನು, ನನ್ನ ಅಕ್ಕ ತಂಗಿಯನ್ನು, ಸಮಾಜದಲ್ಲಿ ಹೆಣ್ಣು ಮಕ್ಕಳ ಭವಿಷ್ಯವನ್ನು ಕಾಯುವ ದೃಷ್ಟಿಯಲ್ಲಿ ಅಂತ ಅಶ್ಲೀಲ ವಿಡಿಯೋಗಳು ಯಾರ್ದು ಬಂದರೂ ದಯವಿಟ್ಟು ಅದನ್ನು ಫಾರ್ವರ್ಡ್ ಮಾಡುವ ಕೆಲಸಗಳನ್ನು ಮಾಡಬೇಡಿ, ಅಲ್ಲಿ ಡಿಲೀಟ್ ಮಾಡಿ. ಮತ್ತು ಯಾರು ಕಲಿಸಿದ್ದಾರೆ ಅವರಿಗೆ ನೇರ ಒಂದು ಅದನ್ನು ಕಲಿಸಬೇಡಿ ಎಂಬ ಒಂದು ಉತ್ತರವನ್ನು ಕೊಡಿ ಕೊಡಿ. ಸಮಾಜದಲ್ಲಿ ಮಾನಕ್ಕೆ ಅತ್ಯಂತವಾದಂಥ ಗೌರವ ಇದೆ, ಸ್ತ್ರೀಗೆ ಅತ್ಯಂತವಾದಂಥ ಗೌರವ ಇದೆ, ನಮ್ಮನ್ನು ಹೆತ್ತವಳು ತಾಯಿ. ಈ ರೀತಿ ಹೆಂಗೆ ಹೆಣ್ಣು ಮಕ್ಕಳನ್ನು ದುರುಪಯೋಗ ಮಾಡೋದು ಹಾಸನದಲ್ಲೂ ಮತ್ತು ನೇತ್ರಾವತಿ ದಂಡೆ ಇಂಥ ಇಂಥ ಧರ್ಮಾಧಿಕಾರಿಗಳ ಕುಟುಂಬವು ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಚೆಲ್ಲಾಟಗಳಾಗ್ತಾ ಇದೆ, ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಾವು ಎಲ್ಲವನ್ನು ನಾವು ಈ ರೀತಿಯ ಹೋರಾಟ ಮಾಡುವುದರ ಮುಖಾಂತರ ನಾವು ನೈಜ ಹಿಂದೂಗಳಾಗಿ ತೋಳ್ತಾ ಇದ್ದೇವೆ. ಇವತ್ತಿನವರೆಗೆ ಯಾರು ಹಿಂದುತ್ವವಾದಿಗಳಂತ ಹೇಳಿದಾರ, ಇವರು ಯಾರು ಇದರ ಮೇಲೆ ಧ್ವನಿ ಎತ್ತಲಿಲ್ಲ. ಹಾಗಾದರೆ ನೀವೇ ಲೆಕ್ಕಾಚಾರ ಮಾಡಿ ನಕಲಿ ಯಾವುದು ಅಸಲಿ ಯಾವುದು ಅಂತ ತಿಳ್ಕೊಳ್ಳಿ. ಧರ್ಮದ ವಿಷಯದಲ್ಲಿ ನೋಡುವುದಾದರೆ ಕಾರ್ಕಳದ ಪರಶುರಾಮನ ಬಗ್ಗೆ ನಿಮಗೆ ಕೇಳಿರ್ಬೋದು.
ಖಂಡಿತ
ಒಬ್ಬ ಈ ಹಿಂದುತ್ವದಿಂದ ಆಯ್ಕೆ ಮಾ ಹೆಸರಿನಲ್ಲಿ ಆಯ್ಕೆಯಾದಂಥ ಒಬ್ಬ ವ್ಯಕ್ತಿ ಆ ಒಂದು ನಕಲಿ ಆ ಒಂದು ಪರಶುರಾಮನನ್ನು ಇಟ್ಟು ಆತನಿಗೆ ಗೊತ್ತಿರಬೇಕಿತ್ತು ಇದು ಇದು ಯಾವ ರೀತಿಯಿಂದ ಮಾಡಿದ್ದಿದ್ದು, ಕಂಚಿದ್ದು ಮಾಡಿದ್ದು ಅಲ್ಲ ಅಂತ ಗೊತ್ತಿದೆ, ನಕಲಿ ಅಂತ ಗೊತ್ತಿದೆ. ಯಾವುದೋ ಒಂದು ಡಬ್ಬದಿಂದ, ರಟ್ಟಿಂದ, ಪ್ಲಾಸ್ಟಿಕ್ಕಿಂದ ಮಾಡಿದಂಥ ಪರಶುರಾಮನನ್ನು ಪ್ರತಿಷ್ಠಾಪನೆ ಮಾಡಿದ. ಹೋಮ ಹವನ ಯಜ್ಞ ಯಾಗಗಳು ಭಜನೆಗಳು ಬೇರೆ ಬೇರೆ ರೀತಿ ಧಾರ್ಮಿಕ ವಿಧಿವಿಧಾನಗಳನ್ನ ಮಾಡಿಕೊಂಡು ಅದನ್ನು ಸ್ಥಾಪನೆ ಮಾಡಿದ. ಮೊನ್ನೆ ನೋಡುವ ನಕಲಿ ಆಯಿತು. ಹಾಗಾದರೆ ಪರಶುರಾಮನಿಗಿರುವ ಬೆಲೆ ರಾಮನಿಗಿಲ್ವೇ?
ಖಂಡಿತ ಖಂಡಿತ ಕೇಳಿ.
ಇಲ್ವಾ? ನಾವು ರಾಮನನ್ನು ಮಾಡ್ತೇವೆ, ಪರಶುರಾಮನಿಗೆ ಒಂದು ಯುಗಕ್ಕೆ ಹೆಸರಿದೆ, ಒಂದು ನಂಬಿಕೆಯ ಮೇಲೆ ನಮಗೆ ನಂಬಿಕೆಗಳಿದೆ.
ಹೌದು,
ಹಾಗಾದರೆ ಇಂತೆಲ್ಲ ಇರುವಂಥ ನಕಲಿ ಕೆಲಸಗಳನ್ನು ಯಾರು ಮಾಡೋದು?
ಖಂಡಿತ
ಇಲ್ಲಿ ಯಾವುದಕ್ಕೆ ನಿಮಗೆ ನ್ಯಾಯ ಸಿಕ್ಕಿದೆ? ಪುತ್ತೂರಿನಲ್ಲಿ ಆದಂಥ ಅಶ್ರಫ್ ಮತ್ತೆ ಅಶ್ರಫ್ ಮತ್ತೆ ಇವಳು ಯಾರು ಇನ್ನೊಂದು ಸೌಮ್ಯ ಭಟ್ ಕೊಲೆ, ಅದರಲ್ಲಿ ಎಂ ಪಿ ಆದರು ಎಮ್ ಎಲ್ ಎ ಆದರು ಎಲ್ಲ ಗಲಾಟೆ ಮಾಡಿದರು, ಆರೋಪಿಗಳು ಸಿಕ್ಕಿದಾರಾ?
ಹೌದು. ಇದು ಖಂಡಿತ ಇಲ್ಲ,
ಶಮೀರಾ ಮತ್ತೆ ಮತ್ತೊಂದು ಅಕ್ಷಯ ಎಂಬ ಒಂದು ಹುಡುಗಿದ್ದೊಂದು ಗಲಾಟೆ ಆಯ್ತು, ಹಿಂದೂ ಮುಸ್ಲಿಂ ಬೇಕಾದಾಗೆ ತಿಳ್ಕೊ ಆರೋಪಿಗಳನ್ನು ಸಿಕ್ಕಿದ್ರಾ?
ಇಲ್ಲ, ಸಿಗಲಿಲ್ಲ.
ಕಾರ್ಕಳದಲ್ಲಿ ಒಬ್ಬ ಸುಚರಿತ ಶೆಟ್ಟಿ ಅಂತ ಒಂದು ಮರ್ಡರ್ ಆಯಿತು, ಅದರಲ್ಲಿ ಇದ ಎಲ್ಲ ಇದಾಯಿತು, ಸಿಕ್ಕಿದ್ದಾರೆ ಯಾರಾದರೂ?
ಇಲ್ಲ, ಸಿಗ್ಲಿಲ್ಲ.
ಎಲ್ಲಿ ಆರೋಪಿಗಳು ಸಿಕ್ಕಿದ್ದಾರೆ? ಎಲ್ಲಿ ಆರೋಪಿಗಳಿಗೆ ತಕ್ಕ ಶಿಕ್ಷೆಯಾಗಿದೆ? ಇಷ್ಟರವರೆಗೆ ಒಂದು ರೀತಿಯ ಹೊಂದಾಣಿಕೆಯ ರಾಜ, ಎರಡೂ ಪಕ್ಷಗಳು ಹೊಂದಾಣಿಕೆಯ ರಾಜಕೀಯ ಮಾಡಿಕೊಂಡು ತ ಮಾಡಿಕೊಂಡು ಬಂದವರು. ನಮ್ಮದು ಹೊಂದಾಣಿಕೆಯ ರಾಜಕೀಯ ಇಲ್ಲ. ಯಾರೇ ಇರಲಿ, ಎಲ್ಲೇ ಇರಲಿ, ಹುಬ್ಬಳ್ಳಿಯ ನೇಹಾತ್ಯ ಇರ್ಬೋದು, ನೇಜಾರಿನ ನಾಲ್ಕೈದು ಸರಣಿ ಕೊಲೆಗಳಿರ್ಬೋದು, ಅಲ್ಲ ಈಗ ಇಲ್ಲಿ ಆದಂಥ ಎಲ್ಲ ಕೊಲೆ ಯಾವುದೇ ಇರ್ಬೋದು, ಹಾಸನದಲ್ಲಿ ಆಗುವಂಥ ಆಗಿರುವಂಥ ಪೆನ್ಡ್ರೈವ್ ಪ್ರಕರಣ ಇರ್ಬೋದು, ಇದೆಲ್ಲವನ್ನು ನಾವು ಖಂಡಿಸ್ತೇವೆ. ಮುಂದಿನ ದಿನ ಹೋರಾಟಕ್ಕೋಸ್ಕರ ನಾವು ಕೈ ಹಿಡಿತೇವೆ.
ರಾಜಕೀಯ ಪಕ್ಷಗಳು ಮುಖ್ಯವಾಗಿ ಕಾಂಗ್ರೆಸ್ ಇರ್ಬೋದು ಅಥವಾ ಬಿಜೆಪಿ ಇರ್ಬೋದು, ಯಾವುದೇ ಇನ್ನಿತರ ಪ ಪಕ್ಷಗಳಿರ್ಬೋದು, ಸೌಜನ್ಯ ಪ್ರಕರಣ ಅಂದ ಕೂಡಲೇ ಒಂದಷ್ಟು ಡಿಸ್ಟೆನ್ಸ್ ಮತ್ತು ಕಾಯ್ದುಕೊಳ್ಳುವುದು ಯಾಕೆ?
ಬೇಕಾದ ಹಾಗೆ ಹೋಗಿ ಅಲ್ಲಿ ಕಪ್ಪ ಸಿಗ್ತದೆ, ಇವರಿಗೆ ಬೇಕಾದಾಗ ಹಣ ಸಿಗ್ತದೆ. ಅಲ್ಲಿ ಒಂದು ನೋಡಿ, ಅಲ್ಲಿ ಒಂದು ಅಧರ್ಮದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಡೆಯುವಂಥ ಅಧರ್ಮ. ದಿನಕ್ಕೆ ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಹರಿಕೆ ಬೀಳುತ್ತೆ. ಒಂದಷ್ಟು ದಾನಿಗಳಿಂದ ಬೇಕಾಗುವ ಹಣಗಳು ಬರ್ತದೆ. ಎಲ್ಲ ರಾಜಕೀಯ ವ್ಯವಸ್ಥೆಗಳನ್ನು ಬೇಕಾದಾಗೆ ಮಾಡ್ಕೊಂಡಿದ್ದಾರೆ. ಎಲ್ಲವನ್ನ ಮಾಡಿಕೊಂಡು ಇಲ್ಲಿಯ ರಾಜಕೀಯವನ್ನ ಹಿಡಿತದಲ್ಲಿಟ್ಟವರೇ ಅವರು. ಆಗಿರುವಾಗ ಇವರು ಮಾತಾಡಿದರೆ ನಮಗೆ ಬರುವಂಥ ಕಪ್ಪಗಳು ಬರುವುದಿಲ್ಲ, ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಮೊನ್ನೆ ಈಗ ಅಭ್ಯರ್ಥಿ, ಮೊನ್ನೆ ಅಭ್ಯರ್ಥಿ ನೋಡಿ ಅಲ್ಲಿ ಹೋಗಿ ಕೈಕಾಲು ಹಿಡಿಲಿಕ್ಕೆ ಹೋದ, ಆದರೆ ಬರುವ ಅದೇ ದಾರಿಯಲ್ಲಿ ಸೌಜನ್ಯ ಎಲ್ಲ ಮನೆ ಇದೆ, ಸೌಜನ್ಯಕ್ಕಾದ್ರೂ ಹೋಗ್ಬೋದಿತ್ತು, ಹೋಗ್ಲಿಲ್ಲ. ಯಾಕೆ ಹೋಗುದಿಲ್ಲ, ಯಾಕೆ ಇದಕ್ಕೆ ಬರುವುದಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ಬಡವರು ಹಾಕಿದಂಥ, ಭಕ್ತರು ಹಾಕಿದಂಥ ಹಣಗಳನ್ನು ಬೇಕಾದಾಗೆ ವರ್ಷಕ್ಕೆ ಆರುನೂರು ಕೋಟಿಗಿಂತ ಮಿಕ್ಕಿ ಲಾಭ ಇದೆ. ಅದರಲ್ಲಿ ಇಷ್ಟು ಪಾಲು ರಾಜಕಾರಣಕ್ಕೆ ಬರ್ತಾ ಇದೆ. ಅಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಬಡ್ಡಿ ದಂಧೆ ನಡೀತಾ, ಅಲ್ಲಿ ಒಂದು ಮಾಫಿಯಾ ನಡೀತಾ ಇದೆ. ನೀವು ಲೆಕ್ಕ ಹಾಕಿ, ಇವತ್ತು ಚಕ್ರ ಬಡ್ಡಿ ದಂಧೆಗೆ ಸುಲುಕಿ ಸುಲಿ ಸಿಕ್ಕಿ ಸು ಸತ್ ಸಾಯುವಂಥ ಜನಗಳು ಎಷ್ಟಿದ್ದಾರೆ? ಒಂದು ದೇವಸ್ಥಾನ ಯಾವತ್ತು ಚಕ್ರ ಬಡ್ಡಿ ದಂಧೆಯನ್ನು ಕೊಟ್ಟು ಚಕ್ರ ಬಡ್ಡಿಗೆ ಹಣ ಕೊಡ್ಲಿಕ್ಕಿದೆಯಾ?
ಇಲ್ಲ, ಖಂಡಿತ ಖಂಡಿತ ಇಲ್ಲ,
ಇದೆಯಾ? ಅಲ್ಲ, ವಾರ ವಾರ ಬಡ್ಡಿ ವಾರ ವಾರ ಬಡ್ಡಿ ಕೊಡುವಂಥ ಒಂದು ವ್ಯವಸ್ಥೆ ಎಲ್ಲಿಯಾದರೂ ಇದೆಯಾ?
ಇಲ್ಲ.
ಒಂದು ವೇಳೆ ದೇವಸ್ಥಾನ ಆಗಿದ್ರೆ, ಒಂದು ವೇಳೆ ಧಾರ್ಮಿಕ ಚಿಂತನೆ ಬಡವರ ಮೇಲೆ ನಂಬಿಕೆ ಇರ್ತಿದ್ರೆ ಏನು ಮಾಡಬೇಕಿತ್ತು? ಏನು ಮಾಡಬೇಕಿತ್ತು? ಬಡವರನ್ನು ಸರ್ವೆ ಮಾಡಿ ಬಡತನ ರೇಖೆಗಿಂತ ಕೆಳಗಿದ್ದವರಿಗೆ ಉಚಿತವಾಗಿ ಹಣವನ್ನು ಕೊಡಬೇಕಿತ್ತು, ಸಾ ಬಡ್ಡಿ ರೈ ಸೈ ಇಲ್ಲದಂಥ ಸಾಲವನ್ನು ಕೊಡಬೇಕಿತ್ತು, ಮತ್ತು ದೀರ್ಘ ಯೋ ದೀರ್ಘಾವಧಿ ಕಂತುಗಳನ್ನು ನೀಡುವುದರ ಮುಖಾಂತರ ಕೊಡಬೇಕಿತ್ತು. ಈ ರೀತಿಯ ಸಹಕಾರಗಳನ್ನು ಮಾಡಬೇಕಿತ್ತಲ್ವೇ?
ಹೌದು,
ಯಾ ಏನು ಯಾಕೆ ಮಾಡಲಿಲ್ಲ? ನಾ ಮಾಡಲಿಲ್ಲ ಯಾಕೆ? ಇವತ್ತು ಇಷ್ಟರವರೆಗೆ ಅಲ್ಲಿಯ ಹೆಸರಿನಲ್ಲಿ ಯಾರಿಗಾದರೂ ಒಂದು ಮದ್ದಿಗೆ ಐದು ಸಾವಿರ ಕೊಟ್ಟದ್ದು ಇತಿಹಾಸ ಒಂದೇ ಒಂದು ಉದಾಹರಣೆ ಇದೆ. ತಮ್ಮಣ್ಣ ಶೆಟ್ಟಿಯ ನಂಬರಿಗೆ ಫೋನ್ ಮಾಡಿ. ಏನಾದರೂ ಕೌಂಟರ್ಗಳಿಲ್ಲದ ಆಸ್ಪತ್ರೆ ಇದೆಯಾ?
ಇಲ್ಲ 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 ಇಲ್ಲ,
ಇದೆಯಾ? ಹಣ ಕಟ್ಟದ ಆಸ್ಪತ್ರೆ ಇದೆಯಾ? ಹಣ ಕಟ್ಟದ ಶಾಲೆ ಇದೆಯಾ? ಯಾವ ಶಾಲೆಗಾದರೂ ತನ್ನ ಮೆರಿಟ್ ಸೀಟಲ್ಲಿ ಮಕ್ಕಳಿಗೆ ಒಂದು ಬಂದರೆ ಒಂದು ಉಚಿತವಾದಂಥ ಶಿಕ್ಷಣ ಕೊಡ್ತದೆ. ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾರಾದರೂ ಕೊಟ್ಟದ್ದಿದೆಯಾ?
ಖಂಡಿತ ಇಲ್ಲ, ಇಲ್ಲ.
ಯಾರಾದರೂ ಧರ್ಮ ಕಲ್ತದ್ದಿದೆಯಾ? ಯಾವ ಹಾಸ್ಟೆಲ್ ಫ್ರೀ ಇದೆ? ಯಾವ ಲಾಡ್ಜ್ ಫ್ರೀ ಇದೆ? ಯಾವ ಕಾನೂನು ಶಾಲೆ ಫ್ರೀ ಇದೆ. ಎಲ್ಲದಕ್ಕೂ ಎಲ್ಲದಕ್ಕೂ ಹಣ ಕೊಡಬೇಕು. ಚಪ್ಪಲಿ ಇಡುವ ಸ್ಟ್ಯಾಂಡಿಗೆ ಹಣ ಕೊಡಬೇಕು, ನಿಲ್ಬೇಕಾದ್ರೆ ಲಾಡ್ಜಿಗೆ ಹಣ ಇಡಬೇಕು, ತಲೆ ಬೋಳಿಸ್ಬೇಕಿದ್ರೆ ಹಣ ಕೊಡಬೇಕು, ತಲೆ ಬೋಳಿಸ್ಬೇಕಿದ್ರೆ ಹಣ ಕೊಡಬೇಕು. ಮತ್ತು ನಿಮಗೆ ಅಲ್ಲಿ ಯಾವುದೇ ಒಂದು ನಿಮಗೆ ಕಾರ್ಯಕ್ರಮ ಮಾಡಬೇಕಿದ್ರು ನೀವು ಕುಟುಂಬ ಪದ್ಧತಿಗೆ ಆಜ ಉಸುಲು ವಾಕ್ಮೂಲ ಬಿಡಿಸ್ಬೇಕಿದ್ರೆ ಒಂದು ತಲೆಗೆ ಸಾವಿರ, ಕೈ ಕೈಗೆ ಇದೆಲ್ಲ ಲೆಕ್ಕ ಇದೆ. ನಾನು ಹೇಳಿದೆ ಧಾರ್ಮಿಕತೆ ಎಲ್ಲಿದೆ? ಧಾರ್ಮಿಕತೆ ಒಂದು ಊಟ ಮಾಡುವುದು ಧರ್ಮಕ್ಕಂತ ನೀವು ಹೇಳ್ತಾ ಇದ್ದೀರಾ. ನಾವು ಹೇಳುವಂಥದ್ದು ಹದಿಮೂರು ರೂಪಾಯಿಯ ಊಟಕ್ಕೆ ಸಾಧಾರಣ ಕೋಟ್ಯಾಂತರ ರೂಪಾಯಿ ಹೊರಗಿಂದ ಬರ್ತದೆ. ಈಗ ನಾವು ಹೇಳುವಂಥದ್ದು ಒಂದು ವೇಳೆ ಅಂಥದ್ದು ಮಾಡಬೇಕಿದ್ರೆ ಭಕ್ತನೊಬ್ಬ ಬಂದು ಯಾವುದೇ ಹರಿಕೆಗಳನ್ನು ಹಾಕದೆ ಅಲ್ಲಿ ಊಟ ಮಾಡಿ ಪ್ರಸಾದ ಸ್ವೀಕರಿಸುವ ದಿನ ಬರಲಿ, ಇದು ನಮ್ಮ ಹೋರಾಟ ಮುಂದಿನ ದಿನ. ಮತ್ತೆ ಅಲ್ಲಿ ಧಾರ್ಮಿಕ ನಂಬಿಕೆಗಳು ಹಾಳಾಗಿದೆ. ನಾನು ಯಾಕೆ ರಾಜಕೀಯವಾಗಿ ಹೇಳುದಂತ ಹೇಳಿದ್ರೆ, ಇಂಥ ಮಾಫಿಯಾಗಳ ಮಧ್ಯದಲ್ಲಿದೆ, ಧಾರ್ಮಿಕ ನಂಬಿಕೆಗಳೆಲ್ಲ ಹಾಳಾಗಿದೆ. ಧಾರ್ಮಿಕ ನಂಬಿಕೆಗೆ ಅಂತ ಹೇಳಿದ್ರೆ ನಮ್ಮ ತುಳುನಾಡ ದೈವಾರಾಧನೆ ಒಂದು ನಿಯಮ ಇದೆ. ಹೆಗ್ಗಡೆಗೆ ಇರುವ ರೀತಿಯಲ್ಲಿ ಬೇರೆಯೂ ಮೂರು ನಾಲ್ಕು ಜನರಿಗೆ ಅದೇ ರೀತಿಯ ಹಕ್ಕುಗಳಿದೆ. ಅಲ್ಲಿ ಈಗ ಆಜರ್ ಬಂಟ ಅಂತ ಒಬ್ಬ ದೈವ ಆರಾಧನಾ ನಿಯಮ ಇದೆ. ಮತ್ತೊಂದು ನಿಮಗೆ ಕಂಬಳಿತಾಯ ಮಣಲ್ತಾಯ ಎಂಬುದಿದೆ. ಇವತ್ತಿಗೂ ಆ ಕ್ಷೇತ್ರದಲ್ಲಿ ಬಾಗಿಲು ಹಾಕಬೇಕಿದ್ರೆ ಆಜಿರ್ ಬಂಟನಿಗೆ ಮುದ್ರೆ ಒತ್ತು ಬೇ ಅಂತ ಒತ್ತುತ್ತೇನೆ, ಬೀಗ ಹಾಕ್ತೇನೆ ಅಂತ ಅಪ್ಪಣೆ ತೆಗೆಯುವ ಕ್ರಮ ಇದೆ. ಹರಿಕೆಗಳು ಸಮಪಾಲಾಗುವ ನಿಯಮಗಳಿದೆ, ನಂಬಿಕೆಗಳಿದೆ. ಏನು ಏನು ನಂಬಿಕೆಗಳು ಒಂದಿದೆ, ಏನು ನಂಬಿಕೆಗಳಿದೆ ಯಾ ಯಾರಿಗೆ ಸಿಕ್ಕಿದೆ ಆಗಿರುವಾಗ ಅಲ್ಲಿ ಎಲ್ಲ ನಡೆಯುವಂಥ ಬೇಕು ಬೇಕಾದಾಗ ರಾಜಕಾರಣಿಗಳಿಗೆ ಬೇಕಾದ ರೀತಿಯಲ್ಲಿ ಹಣಗಳಿದೆ, ಮತ್ತು ಇನ್ನಿತರ ವ್ಯವಸ್ಥೆಗಳು ಅಲ್ಲಿ ಇದೆ ಬೇರೆ ಬೇರೆ. ಹಾಗಾಗಿ ಅದನ್ನು ಯಾವುದೇ ಧರ್ಮದ ಆಧಾರದಲ್ಲ, ಬರೇ ಒಂದು ಹಣಕ್ಕೆ ನಾವು ನಾವು ದ ನಾವು ನಮ್ಮ ದೌರ್ಭಾಗ್ಯ ಇದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಸಲ ಈ ರೀತಿಯಾದಂಥ ಹಣಕ್ಕೋಸ್ಕರ, ಹಣದ ಆಸೆಗೋಸ್ಕರ ಬಡವರನ್ನು ಬಲಿ ಕೊಡುವ ಸ್ಥಿತಿ ಒಂದು ಕ್ಷೇತ್ರದಲ್ಲಿ ಇರಬಾರ್ದಿತ್ತು. ರಾಜಕಾರಣಿಗಳು ಅದನ್ನು ಆಲೋಚನೆ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ ಇವರು ಇವರು ಮಾಡಲಿಲ್ಲ. ಇವತ್ತು ಏನು ಮಾಡ್ತಾ ಇದ್ದಾರೆ? ಎಲ್ಲಿಯಾದರೂ ನೋಡಿ ಇವರು ಸ್ವರ ಎತ್ತಾರ? ಈಗ ನೋಡಿ ಅಲ್ಲಿ ನೀವು ಸರ್ವಧರ್ಮ ಸಮ್ಮೇಳನಗಳು ಆಗ್ತಾ ಇದೆ. ಆದರೆ ಎಲ್ಲಿಯಾದರೂ ತುಳುನಾಡಿನ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅನೇಕ ಕಡೆ ಹಿಜಾಬ್ ಪ್ರಕರಣ ಇರ್ಬೋದು, ವಿದ್ಯಾರ್ಥಿ ಸಂಘರ್ಷ ಇರ್ಬೋದು, ಅನೇಕ ಕೊಲೆಗಳಾಗಿದೆ, ಎಲ್ಲರೂ ಪಾಪ ಬೇರೆ ಬೇರೆ ರೀತಿಯಾಗಿದೆ. ಯಾರಾದರೂ ಎಲ್ಲಿಯಾದರೂ ಪ್ರಶ್ನೆ ಮಾಡಿದಾರಾ?
ಇಲ್ಲ, ಖಂಡಿತ ಇಲ್ಲ,
ಮಾಡಿದಾರಾ? ಎಲ್ಲೇ ಇಲ್ಲಿ ಪ್ರಶ್ನೆ ಮಾಡಲಿಲ್ಲ. ಜೈಲಲ್ಲಿ ಇಷ್ಟು ಜನ ಇವತ್ತು ಕೊಂದು ಬೇರೆ ಬೇರೆ ಕೇಸುಗಳಲ್ಲಿ ಒಳಗಿದ್ದಾರೆ. ಎಲ್ಲಾಗಿ ಮನ ಪರಿವರ್ತನೆ ಮಾಡುವ ಕೆಲಸಗಳಾಗಿದೆ.
ಇಲ್ಲ ಇಲ್ಲ ಇಲ್ಲ.
ಆ ಮಧ್ಯವರ್ಜನ ಶಿಬಿರ ಮಾಡ್ತಾ ಇದ್ದಾರೆ. ಏನು ನೋಡಿ ಕೇಳಿ ನೀವು, ನಮ್ಮ ಹತ್ರ ಅದಕ್ಕೆ ದಾಖಲೆ ಇದೆ.
ಅದೇನು ಅದೇನು ನಮಗೆ
ಹತ್ತಿರ ಹತ್ತಿರದ ಮನೆಯಿಂದೆಲ್ಲ ಬೇಗ ಕಲೆಕ್ಷನ್ ಮಾಡಿಕೊಂಡು ಇಲ್ಲಿಂದ ಮತ್ತೆ ಹಣವನ್ನು ಅಲ್ಲಿ ಕೊಡುವಂಥದ್ದು, ಅದು ವ್ಯಾಪಾರವೇ.
ಹಾ ಹಾ.
ಮಧ್ಯವರ್ಜನ ಶಿಬಿರ ವ್ಯಾಪಾರ, ನಿಮಗೆ ಬಡ್ಡಿ ದಂಧೆ ವ್ಯಾಪಾರ, ವಿದ್ಯಾರ್ಥಿ ಶಾಲೆ ಶಾಲೆ ಶೈಕ್ಷಣಿಕ ವ್ಯವಸ್ಥೆ ಸಾಲ, ಭೂಮಿ ಭೂಮಿಗೆ ಸಂಬಂಧಪಟ್ಟ ಅನೇಕ ದಲಿತರ ಭೂಮಿಗಳು, ಬೇರೆ ಬೇರೆ ಸರ್ಕಾರಿ ಭೂಮಿಗಳು ಎಲ್ಲವನ್ನು ಕಸು ನುಂಗಿದ್ದಾರೆ. ಇದು ಎಲ್ಲದಕ್ಕೂ ದಾಖಲೆಗಳಿದೆ, ಎಲ್ಲವೂ ಅವ್ಯವಹಾರ ಇದೆ, ಎಲ್ಲವೂ ದೇವರ ಹೆಸರಲ್ಲಿ ನಡೆಯುವಂಥ ದೊಡ್ಡ ಮಾಫಿಯಾ. ಈ ಮಾಫಿಯಾದಿಂದ ಎಲ್ಲ ರಾಜಕಾರಣಿಗಳಿಗೆ ಹಣ ಬರ್ತಾ ಇದೆ. ಹಾಗಾಗಿ ಅವರು ಯಾರು ಸ್ವರ ಎತ್ತುವುದಿಲ್ಲ.